Hello friends, welcome to my YouTube channel. ಈ ವಿಡಿಯೋದಲ್ಲಿ ನಿಮಗೆ ಝೀ ಕನ್ನಡದಲ್ಲಿ ಹೊಸದಾಗಿ ಪ್ರಸಾರವಾಗ್ತಾ ಇರ್ತಕ್ಕಂಥ ಕರ್ಣ ಧಾರಾವಾಹಿ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೇವೆ. ಈಗಾಗಲೇ ನೀವು ಝೀ ಕನ್ನಡದಲ್ಲಿ ಕರ್ಣ ಧಾರಾವಾಹಿಯ ಮೊದಲನೇ ಪ್ರೋಮೋವನ್ನು ನೋಡಿದ್ದೀರಾ ಅಂತ ಅಂದ್ಕೊತೀವಿ. ಎರಡನೇ ಪ್ರೋಮೋಗೆ ಎಲ್ಲರೂ ವೆಯ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಈಗಾಗಲೇ ಸಿಗಂದೂರಿನಲ್ಲಿ ಝೀ ಕನ್ನಡದ ಸರಿಗಮಪ ವೇದಿಕೆಯ ಮೇಲೆ ಎರಡನೇ ಪ್ರೋಮೋ ರಿವೀಲ್ ಆಗಿದೆ. ಎರಡನೇ ಪ್ರೋಮೋದಲ್ಲಿ ನಮ್ರತಾ ಗೌಡ ಮತ್ತು ಭವ್ಯಗೌಡ ಅವರು ಇಬ್ಬರು ಕೂಡ ಕಾಣಿಸಿಕೊಂಡಿದ್ದಾರೆ. ಕಿರಣ್ ರಾಜ್ ಅವರ ಹೆಸರು ಕರ್ಣ ಅಂತ ಹೇಳಿ ಈ ಧಾರಾವಾಹಿನಲ್ಲಿ, ಭವ್ಯಗೌಡ ಅವರ ಹೆಸರು ನಿಧಿ ಅಂತ ಹೇಳಿ ಈ ಧಾರಾವಾಹಿಯಲ್ಲಿ, ನಮ್ರತಾ ಗೌಡ ಅವರ ಹೆಸರು ನಿತ್ಯ ಅಂತ ಹೇಳಿ ಈ ಕರ್ಣ ಧಾರಾವಾಹಿಯಲ್ಲಿ ಮೂಡಿ ಬರ್ತಾ ಇದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.